जान जाने के बाद जिसमें आग का हिस्सा, कभी धोबी का हिस्सा, जले हुए अस्थि गंग का हिस्सा, पिंड कट्टे का हिस्सा। ಹುಲಿಯ ಸೇಡಿನ ಅಹಂಕಾರಕ್ಕೆ ತಿರುಗಿ ಬಿದ್ದರ ನರನಾಗರ, ಎಡೆ ಎತ್ತಿ ಗರಿ ಬಿಚ್ಚಿ ಬಡದರ ಪ್ರಳಯಾಂತಕ ಈ Vajrakanta. Danger in the world. Hello, ಹಾ ಯಾರು? ಹಾ ಟೆಲ್ ಮೀ. ಏನು ಆ ರಾಮಣ್ಣ ಕರ್ಕೊಂಡು ಬಾಂಬೆಗೆ ಯಾರು ಹೋದ್ರು? ಅವರೇ ಕೈಲಿ ಬಂದಿದ್ರು. ಛೇ, ಇನ್ಸ್ಪೆಕ್ಟರ್ ಜಗನ್ನಾಥ್ ಎಂತ ಕೆಲಸ ಮಾಡಿಬಿಟ್ಟೆ. ಆ ರಾಮಣ್ಣನು ಬಾಂಬೆಯಲ್ಲಿ ಭಿಕ್ಷೆ ಬೇಡಿಸಿ ಬೇಡಿಸಿ ಕೊನೆಗೊಂದು ದಿನ ಮುಕ್ತಿ ಹಾಡ್ಬೇಕಂದ್ರೆ ನನ್ನ ಪ್ಲಾನು ಉಲ್ಟಾ ಪಲ್ಟಾ ಮಾಡಿದೆ. ನಿನಗೊಂದು ಗತಿ ಕಾಣಿಸದೆ ಬಿಡಲಾರೆ. ಆ ರಾಮಣ್ಣ ಕೈ ಕಾಲು ಕಳೆದುಕೊಂಡದ್ದು ಈ ಊರಿನ ಜನರಿಗೆ ಗೊತ್ತಾಗಬಾರದು. ಈ ಹುಲಿಯನಿಗೆ ಗೊತ್ತಾಗುವ ಮುಂಚೆ ಆ ಇನ್ಸ್ಪೆಕ್ಟರ್ ಜಗನ್ನಾಥ್ಗೆ ಒಂದು ಗತಿ ಕಾಣಿಸ್ಲಾಕ ಬೇಕು. ಡ್ರೈವರ್ ತೆಗೆ ವ್ಯಾನು.
ರಾಮಣ್ಣವರೇ, ಬಂತು ನಿಮ್ಮೂರು.
ನೋಡಿ ಸಾಹೇಬ್ರೆ, ನನ್ನ ಊರಿಗೆ ನನ್ನ ತಂದು ಸೇರಿಸಿರಿ, ನಾ ಹುಟ್ಟಿದ ಮನೆಗೆ ನನ್ನ ಸೇರಿಸಿದ್ರಿ. ಈ ನಿಮ್ಮ ಉಪಕಾರವನ್ನು ನಾನು ಯಾವ ಜನ್ಮದಲ್ಲಿ ಮುರಿದಿಲ್ಲಪ್ಪ, ಯಾವ ಜನ್ಮದಲ್ಲಿ ಮುರಿದಿಲ್ಲ ಸಾಹೇಬ್ರೆ.
ರಾಮಣ್ಣವರೇ, ನಿಮ್ಮ ಕಾಲಿಗೆ ಏನಾಗಿದೆ ಅಂತ ಏನು ಹೇಳಲಿಲ್ಲ?
ಸಾಹೇಬ್ರೆ, ನಾನು ಅವಾಗ ಹೇಳಿಲ್ಲಲ್ರಿ, ಕಾರ್ ಆಕ್ಸಿಡೆಂಟ್ ಅಲ್ಲಿ ನನ್ನ ಕಾಲನ್ನು ಕಳೆದುಕೊಂಡತ್ತಿ.
ಆಯ್ತು, ಸ್ಟೇಷನ್ ಅಲ್ಲಿ ಅರ್ಜೆಂಟ್ ಕೆಲಸ ಇದೆ, ನಾನೇನು ಬರ್ತೀನಿ, ಬನ್ನಿ ಹೋಗೋಣ.
ಹೇ ದೇವಾ ಬಜರಂಗ ಬಲಿ ಮಾರುತೀಶ, ಈ ರೈತನಿಗೆ ಎಂತ ಪರಿಸ್ಥಿತಿ ತಂದೆಯೋ ತಂದೆ, ಎಂತ ಪರಿಸ್ಥಿತಿ ತಂದೆಯೋ. ಲೇ ಒತ್ರಿಕೋ, ನನ್ನ ತಂಗಿಗೆ ಸಾವಿಗೆ ಕಾರಣವಾಗುವಷ್ಟಲ್ಲದೆ ನನ್ನ ಕೈ ಕಾಲನ್ನು ಕತ್ತರಿಸಿ ಹಾಕಿದಲೇ ನಾಲಾಯಕ್ ಮಗನ. ಈ ವಿಷಯವನ್ನು ನನ್ನ ತಮ್ಮ ಹುಲಿಯನಿಗೆ ಹೇಳಿ ನಿನಗೆ ಅಂತ್ಯ ಹಾರಿಸ್ತೀನಿ ಮಗನೇ, ಅಂತ್ಯ ಹಾರಿಸ್ತೀನಿ. ಅಯ್ಯೋ ದೇವ್ರೇ, ನನ್ನ ಜನ ನನ್ನನ್ನು ಗುರುತು ಹಿಡಿತಾ ಇಲ್ಲ. ನೋಡಿದ್ರು ಕೂಡ ಹಾಗೆ ಹೋಗ್ತಿದ್ದಾರಲ್ಲ ತಂದೆ, ಹಾಗೆ ಹೋಗ್ತಿದ್ದಾರೆ. ಹೇ ತಾಯಿ ಭೂಮಾತೆ, ನಿನ್ನಲ್ಲಿ ಉತ್ತಿ ಬಿತ್ತಿ ಬೆಳೆದು ದೇಶಕ್ಕೆ ಅನ್ನ ಹಾಕುವ ರೈತನ ಪರಿಸ್ಥಿತಿ ಎಲ್ಲಿಗೆ ತಂದೆ ತಾಯಿ, ಎಲ್ಲಿಗೆ ತಂದೆ? ಇದೇ ರೀತಿ ಮುಂದುವರಿದರೆ ಈ ರೈತನ ಕಣ್ಣೀರಿಗೆ ಆಸರೆ ಯಾರು ತಾಯಿ? ರೈತನ ಕಣ್ಣೀರಿಗೆ ಆಸರೆ ಯಾರು? ಬಾಯಾರಿಕೆ ಆಗ್ತದೆ, ನೀರು ಬೇಕಾಗಿದೆ. ಅಲ್ಲಿ ಯಾರೋ ಬರ್ತಾ ಇದ್ದಾರೆ, ಅವ್ರನ್ನ ಕೇಳಿ ನೀರು ಕುಡಿದ್ರಾಯ್ತು.
ಯಾರೋ ಈ ಊರಿಗೆ ಹೊಸಬರಂತೆ ಕಾಣುತ್ತಿದ್ದಾರೆ.
ಹೌದು ಹೌದಪ್ಪ, ನಾನು ಊರಿಗೆ ಹೊಸವಾಗ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರಾದ್ರೂ ಕುಡಿಯಲು ಕೊಡ್ತೀನಪ್ಪ.
ಯಾರು ಇವರು? ಬಾರಪ್ಪ, ನಾಲ್ಕು ಹೆಜ್ಜೆ ಮುಂದೆ ಹೋಗುನು. ಹೋಗಿ ಅಲ್ಲಿ ನಾನು ಹೋಗಿ ಅಂಗಡಿ ಒಳಗೆ ತರ್ತೇನೆ, ಬಾರಪ್ಪ ಬಾ. ಅಣ್ಣ ಎಲ್ಲಿದ್ದೆ ಅಣ್ಣ, ಹೇಗಿದ್ದೆ ಅಣ್ಣ? ಇಟ್ಟು ದಿವಸ ನಮ್ಮ ಬಿಟ್ಟು ಹೇಗಿದ್ದೆ ಅಣ್ಣ? ಅಯ್ಯೋ
ಹುಲಿಯಾ, ಅದು ವಿಧಿ ಆಟಪ್ಪ ತಮ್ಮ, ಅದು ವಿಧಿ ಆಟ.
ಅಣ್ಣ, ನಿನ್ನ ಕಾಲಿಗೆ ಎಷ್ಟು ನನ್ನ ಬಿಟ್ಟಿರ್ದವ, ಎಷ್ಟು ದಿನ ಎಲ್ಲಿ ಹೋಗಿದೆ ಅಣ್ಣ, ಎಲ್ಲಿ ಹೋಗಿದೆ ಅಣ್ಣ?
ತಮ್ಮ ಹುಲಿಯ, ಕಾರ್ ಆಕ್ಸಿಡೆಂಟ್ ನನ್ನ ಕಾಲನ್ನು ಕಳೆದುಕೊಂಡಿನಪ್ಪ, ಕಾಲನ್ನು ಕಳೆದುಕೊಂಡು.
ಅಣ್ಣ, ನಿನ್ನ ಕಾಲಿಗೆ ಏನಾಗೈತೆ ಅಣ್ಣ, ಏನಾಗೈತಿ?
ನೋಡಪ್ಪ, ನಾ ಎಲ್ಲಿದ್ದು ಹೇಗಿದ್ದು ನನಗೊಂದು ಗೊತ್ತಿಲ್ಲ. ಒಂದು ದಿನ ನಾನು ಬದಿಗೆ ಹೋಗುವಾಗ ಯಾರೋ ಬಂದು ನನ್ನ ಆಕ್ಸಿಡೆಂಟ್ ಮಾಡಿದ್ರು. ಯಾರೋ ಪುಣ್ಯವಂತರು ಹೋಗಿ ಆಸ್ಪತ್ರೆಗೆ ಸೇರಿಸಿದಾಗ ನನ್ನ ಕಾಲನ್ನು ತೆಗೆದ್ರಪ್ಪ, ನನ್ನ ಕಾಲನ್ನು ತೆಗೆದ್ರು.
ಯಾರ ಕಾರ ಹಚ್ಚಿದ್ರ ಹೇಳಣ್ಣ, ಹೇಳು. ತಕ್ಷಣವಾಗಿ ಅವರ ಕಾಲು ಕಡಿದು ಬರ್ತೇನೆ ಅಣ್ಣ, ಹೇಳಣ್ಣ, ಹೇಳು.
ತಮ್ಮ ಹುಲಿಯ, ಹಿಂದಾದ ವಿಷಯನೆಲ್ಲ ಮತ್ತೆ ಏಕೆ ನೆನಪಿಸುತ್ತ? ಬೇಡಪ್ಪ, ನೀನು ಹೇಗಾಗಿದೆಯಾ? ಎಷ್ಟೊಂದು ಸರಿ ಹೋಗಿದ್ಯಾ ತಮ್ಮ, ನೀನು ಎಷ್ಟೊಂದು ಸರಿ ಹೋಗಿದ್ಯಾ?
ಅಣ್ಣ, ನೀನಿಲ್ಲದೆ ಹೆಂಗ ಬದುಕಲ್ಲ ಅಣ್ಣ? ಈ ಭೂಮಿ ಮೇಲೆ ನಾನು ಹೇಗ ಬದುಕಲ್ಲ ಅಣ್ಣ? ಅಯ್ಯೋ ದೇವಾ.
ಜೈಲಿನಿಂದ ಬಂದ ಮೇಲೆ ರಾತ್ರಿ ಹಗಲಿನಲ್ಲಿ ಅಣ್ಣನ ಹುಡುಕಾಡಿದಣ್ಣ, ನೀ ಎಲ್ಲೂ ಸಿಗಲಿಲ್ಲ ಅಣ್ಣ, ನೀನು ಎಲ್ಲೂ ಸಿಗಲಿಲ್ಲ. ಎಲ್ಲಿದ್ದೀಯಣ್ಣ ನೀನು? ಎಷ್ಟು ದಿನ ಎಲ್ಲಿದ್ದಿ? ಹೇಗೆ ಹೋಗಿದ್ದೆ? ನಮ್ಮ ಬಿಟ್ಟು ದೂರ ಹೋಗಿದ್ದೆ ಅಣ್ಣ. ಹೇಳಣ್ಣ, ಈಗಲಾದ್ರೂ ಹೇಳಬಾರ್ದು.
ತಮ್ಮ ಹುಲಿಯ, ಅದು ಯಾವ ಊರು, ಯಾವ ದಾರಿ, ಯಾವ ಭಾಷೆ ಒಂದು ನನಗೆ ಗೊತ್ತಿಲ್ಲಪ್ಪ, ಗೊತ್ತಿಲ್ಲ. ಅಂಥವ್ರಲ್ಲಿ ನಾನು ಸತ್ತು ಬದುಕಿದ್ದೀನಪ್ಪ, ಸತ್ತು ಬದುಕಿದ್ದೀನಿ. ಕುಡಿಯಲು ನೀರನ್ನು ಕೇಳಿದರೆ ಯಾರೂ ಕೊಡಲಿಲ್ಲ. ಕೊಳಚೆಯಲ್ಲಿದ್ದ ನೀರನ್ನು ಕುಡಿದೆ. ತಿನ್ನಕ್ಕೆ ಅನ್ನವನ್ನು ಕೇಳಿದರೆ ಅನ್ನವನ್ನು ಕೊಡಲಿಲ್ಲ. ಅದೇ ತಿಪ್ಪಿಯಲ್ಲಿ ಬಿದ್ದ ಹಳಸಿದ ಮುಸುರಿ ಅನ್ನವನ್ನು ತಿಂದು ಬದುಕಿದೆ. ಅದೇ ತಮ್ಮ, ನಿನ್ನನ್ನು ಹುಡುಕಾಡ್ಕೊತ ಬಂದೆ. ಅಷ್ಟರಲ್ಲಿ ನೀನು ಸಿಕ್ಕೆ ಅಪ್ಪ, ನೀನು ಸಿಕ್ಕೆ. ತಮ್ಮ ಹುಲಿಯ, ನೀ ಹೇಗಿದೆಯಪ್ಪ?
ಅಣ್ಣ, ನಾವೆಲ್ಲಿದ್ದು ನೀನು ಅನಾಥರಂತೆ ಬದುಕಿದೆ ಅಣ್ಣ, ಅನಾಥರಂತೆ ಬದುಕಿದೆ. ಯಾಕಣ್ಣ, ಯಾಕೆ ಬದುಕಿದೆ ಅಣ್ಣ? ತಂಗಿಗೆ ಏನಾಗಿತ್ತು? ನಮ್ಮ ಆಸ್ತಿ ಎಲ್ಲ ನಾನು ಅಜ್ಜಗಾದ್ರೆ ಕಪಿ ಮುಟ್ಟಿಲ್ಲದೆ ಅವನು ಕೇಳಕ್ ಹೋದ್ರೆ ನಿಮ್ಮ ಅಣ್ಣ ನಿಮ್ಮ ತಂಗಿನ ಆಸ್ತಿಗೋಸ್ಕರ ಕೊಲೆ ಮಾಡಿದ್ದಾನೆ. ಅದನ್ನೆಲ್ಲ ಮುಚ್ಚಿ ಕಣ್ಣಾರಿ ಕಂಡು ಅದನ್ನೆಲ್ಲ ಮುಚ್ಚಿಡಲು ನಿಮ್ಮ ಆಸ್ತಿಯೆಲ್ಲ ನನಗೆ ಸೇರಿಸಿ ಈ ಊರು ಬಿಟ್ಟು ಓಡಿ ಹೋಗಿದೆ ಎಂದು ಬಗಳುತ್ತಿದ್ದಾನೆ ಅಣ್ಣ, ಬಗಳುತ್ತಿದ್ದಾನೆ. ಇದು ಸತ್ಯವೇ ನನ್ನ, ಸತ್ಯವೇ ನನ್ನ?
ಸತ್ಯ ಅಸತ್ಯವನ್ನು ಕಾಲವೇ ನಿರ್ಧರಿಸುತ್ತದೆ. ಈಗ ನನಗ ನಡೆದ ವಿಷಯ ನನ್ನ ತಮ್ಮ ಹುಲಿಯ ಮುಂದೆ ಹೇಳಿ ಬೇಡ ಬೇಡ, ಸಮಯ ಬಂದಾಗ ಹೇಳಿದ್ರೆ.
ಯಾಕಣ್ಣ ನೀವೊಬ್ನೇ ಏನೇನು ಮಾತನಾಡ್ತೀಯಣ್ಣ? ನಿನ್ನ ಕಡೆ ಏನೋ ಸತ್ಯ ಮುಚ್ಚಿಡತೀಯಣ್ಣ, ಸತ್ಯ ಮುಚ್ಚಿಡ. ಈಗಲಾದ್ರೂ ಹೇಳಬಾರ್ದಣ್ಣ, ಈಗಲಾದ್ರೂ ಹೇಳ ಹೋದ್ರೆ ನಿನ್ನ ತಮ್ಮನ ಮೇಲೆ ಆಣೆ ಆಗುತ್ತದೆ ಅಣ್ಣ.
ಅಯ್ಯೋ ದೇವ್ರೇ, ತಮ್ಮ ನೀನು ಬಿಟ್ಟರೆ ನನಗೆ ಬೇರೆ ಯಾರಿದ್ದಾರಪ್ಪ, ನನಗೆ ಬೇರೆ ಯಾರಿದ್ದಾರೆ? ಆಯ್ತಪ್ಪ, ಆ ವಿಷಯನ ಹೇಳ್ತೇನೆ. ಮೋಸದಿಂದ ನಮ್ಮ ತಂಗಿನ ಕೊಂದ ಕೊಲೆಗಾರ, ನಿನ್ನನ್ನು ಜೈಲಿಗೆ ಕಳಿಸಿದ ಮೋಸಗಾರ, ನಮ್ಮ ಸರ್ವ ಆಸ್ತಿನಲ್ಲಿ ದೋಚಿಕೊಂಡು ಇದೇ ಊರಿನಲ್ಲಿ ಯಮದೂತನಾಗಿ ಮೆರೆಯುತ್ತಿದ್ದನಲ್ಲ, ಅದೇ ವಜ್ರಕಾಂತರಪ್ಪ, ಅದೇ ವಜ್ರಕಾಂತ.
ಇಂದು ನನ್ನ ಒಡಲಿಗೆ ಬೆಂಕಿ ಹಚ್ಚಿದಲೇ ಮಗಳೇ, ಭೂಮಿಯೇ ಬಿಡಲಿ, ಆಕಾಶವೇ ಕಳಚಿ ಬಿಡಲಿ, ನಿನ್ನ ಪಾಲಿನ ಯಮನಾಗಿ ಬರ್ತೇನೆ ಮಗನ, ನಿನ್ನ ಪಾಲಿನ ಯಮನಾಗಿ ಬರ್ತೇನೆ. ನೀನು ಆತಲ ಈತಲ ಪಾತಾಳದಲ್ಲಿ ಅಡಿಗೆ ಕೊಟ್ಟರು ಸರಿ, ನಿನ್ನ ದರ ದರನೆ ಎಳೆದು ತಂದು ನನ್ನ ತಂಗಿಯ ಗೋರಿಗೆ ರಕ್ತದ ಅಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಹಳ್ಳಿ ಹುಲಿನೇ ಅಲ್ಲ. ಬಾರಣ್ಣ, ಬಾ ಹೋಗಲು.